ಗಾಳಿಯನ್ನ ಲೆಕ್ಕಿಸದೆ, ಯಾವುದೇ ಬಿರುಗಾಳಿ ಬಂದರೂ ಅದನ್ನು ಲೆಕ್ಕಿಸದೆ, ಬಹುಶಃ ಇವತ್ತು ಸುಹಾಸ್ ಶೆಟ್ಟಿ ನಮ್ಮ ಜೊತೆ, ಆತನ ಶರೀರ ಆತ ನಮ್ಮ ಜೊತೆ ಇಲ್ಲದಿದ್ರು ಆತನ ಆತ್ಮದ ದಿವ್ಯ ಜ್ಯೋತಿ ಯಾವುದೇ ಮಳೆ ಸಿಡಿಲಿಗೂ ಆರದೆ ನಾವು ಹತ್ತಿಸಿದಂತ ದೀಪ ಈಗ ತಾನೇ ಬೆಳಗುತ್ತಿರುವುದಕ್ಕೂ ಇದು ಸಾಕ್ಷಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೇಗೆ ಮಳೆಗಾಳಿಯನ್ನು ಧಿಕ್ಕರಿಸಿ ಅದನ್ನು ಎದುರಿಸಿ ದೀಪ ಈಗಲೂ ಪ್ರಜ್ವಲಿಸ್ತಿದೆಯೋ ಅದೇ ರೀತಿಯಲ್ಲಿ ಸುಹಾಸ್ ಶೆಟ್ಟಿ ನಮ್ಮ ಇಡೀ ಹಿಂದೂ ಸಮಾಜದ ಹೃದಯದಲ್ಲಿ ವಿಜೃಂಭಿಸ್ತಾ ಇದ್ದಾರೆ ಅಂತ ನಾವು ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇವತ್ತು ಇಡೀ ನಮ್ಮ ಹಿಂದೂ ಬಂಧುಗಳು ಸೇರಿಕೊಂಡು, ಸಂಘಟನೆಯ ಪರಿವಾರದ ಪ್ರತಿಯೊಬ್ಬರು ಸೇರಿಕೊಂಡು ಇವತ್ತು ನಮ್ಮ ಈ ಬಜ್ಪೆಯಲ್ಲಿ ಆದಂತಹ ಒಂದು ಸುಹಾಸ್ ಶೆಟ್ಟಿಯ ಕ್ರೂರವಾದ ಕೊಲೆಯನ್ನು ಖಂಡಿಸಿ ಇವತ್ತು ಈ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕು ಅಂತ ಆಗ್ರಹಿಸುವಂತ ಈ ಸಭೆ. ಈಗಾಗಲೇ ಮೆಂಡನ್ ರವರು ಹೇಳಿದಾಗೆ ಸುಹಾಸ್ ಶೆಟ್ಟಿ ಏನು ಒಬ್ಬ ರೌಡಿ ಶೀಟರ್ ಅಲ್ಲ, ಒಬ್ಬ ಗೂಂಡ ಅಲ್ಲ. ಹಿಂದುತ್ವಕ್ಕಾಗಿ, ದೇಶಕ್ಕಾಗಿ ಹಾಗೂ ನಮ್ಮ ಸಹೋದರಿಯರ ಮಾನ ಪ್ರಾಣ ರಕ್ಷಣೆಗಾಗಿ ಮತ್ತು ನಮ್ಮ ಗೋಮಾತೆಯ ರಕ್ಷಣೆಗಾಗಿ ಕಟಿಬದ್ಧವಾಗಿ ಬಜರಂಗ ದಳದಲ್ಲಿ ಒಬ್ಬ ಸೇನಾನಿಯಾಗಿ ಕೆಲಸ ಮಾಡಿದಂಥ ನಮ್ಮ ಸುರದ್ರೂಪಿ ಯುವಕ. ಅಂತ ಯುವಕನ ಆವತ್ತು 2ನೇ ತಾರೀಕು ಬೆಳಿಗ್ಗೆ ನಾನು ಬಂದು AJ ಶೆಟ್ಟಿಯ ಆ ಮೋರ್ಚಾ ಆಸ್ಪತ್ರೆಯ ಮೋರ್ಚಾದಲ್ಲಿ ಮಲಗಿಸಿದಂಥ ಆತನ ಒಂದು ಶರೀರವನ್ನು ಕಂಡಾಗ ಅಷ್ಟು ಗಸ್ತು ಮೆರ್ತಿ ಆದಂತಹ ಶರೀರವನ್ನು ಒಳಗೊಂಡಂತಹ ಸುರದ್ರೂಪಿ ಆದಂತಹ ಸುಹಾಸ್ ಶೆಟ್ಟಿಯನ್ನ ಇವರಿಗೆ ಯಾವ ರೀತಿಯಲ್ಲಿ ಮನಸ್ಸು ಬಂತು ಕ್ರೂರವಾಗಿ ಹತ್ಯೆ ಮಾಡಲಿಕ್ಕೆ ಅಂತ ನನ್ನ ಮನಸ್ಸಿನಲ್ಲೊಂದು ಪ್ರಶ್ನೆ ಮೂಡಿತು. ಹೇಳ್ತಾರೆ ಸುಹಾಸ್ ಶೆಟ್ಟಿ ಒಬ್ಬ ರೌಡಿ ಶೀಟರ್ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ. ಇವತ್ತು ರೌಡಿ ಶೀಟರ್ ಅಂತ ಪಟ್ಟ ಕಟ್ಟುವವರು ಯಾರು ಸ್ವಾಮಿ? ಪೊಲೀಸ್ನವರೇ ರೌಡಿ ಶೀಟರ್ ಅಂತ ಪ್ರತಿಯೊಬ್ಬನಿಗೆ ಪಟ್ಟ ಕಟ್ಟುವಂತದ್ದು ನೀವು. ರೌಡಿ ಶೀಟರ್ ಒಬ್ಬ ಸುಮ್ಮನೆ ರೌಡಿ ಶೀಟರ್ ಅಥವಾ ಒಬ್ಬ ಗೂಂಡ ಆಗೋದಿಲ್ಲ. ಆತನನ್ನು ಅಮಾನುಷವಾಗಿ ನೀವು ಬಂಧಿಸಿ, ಅಮಾನುಷವಾಗಿ ಶಿಕ್ಷಿಸಿ, ಅವನಿಗೆ ಅಮಾನುಷವಾಗಿ ಬೇರೆ ಬೇರೆ ಚಿತ್ರಹಿಂಸೆಯನ್ನು ಕೊಟ್ಟು ಆ ಬಳಿಕ ಆತನನ್ನು ರೌಡಿ ಶೀಟರಲ್ಲಿ ನೀವು ಸೇರಿಸ್ತೀರಿ, ಗಡಿಪಾರು ಮಾಡ್ತೀರಿ. ನೀವು ಗಮನಿಸಬೇಕು. ನೀವು ಈ ಕೊಲೆಯಲ್ಲಿ ನಾನು 100ಕ್ಕೆ 100 ಹೇಳ್ತೇನೆ, ಪೊಲೀಸ್ ಇಲಾಖೆ ನೇರವಾಗಿ ಈ ಕೊಲೆಯಲ್ಲಿ ಶಾಮೀಲಾಗಿದೆ. ದೇಶದ್ರೋಹಿಗಳ ಜೊತೆ ನೇರವಾಗಿ ನಿಮ್ಮ ಪೊಲೀಸ್ ಇಲಾಖೆ ಒಬ್ಬ ಅಧಿಕಾರಿ ಶಾಮೀಲಾಗಿದ್ದಾನೆ, 2 ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ, ಒಬ್ಬ ರಾಜಕೀಯ ವ್ಯಕ್ತಿದಲ್ಲಿ ಶಾಮೀಲಾಗಿದ್ದಾರೆ. ನೀವು NIಗೆ ಕೊಡಿ, ನೇರವಾಗಿ ಇದು ತನಿಖೆಯಲ್ಲಿ ಅವರ ಹೆಸರು ಬರದಿದ್ರೆ ನನ್ನ ಹೆಸರನ್ನು ನಾನು ಬದಲಾಯಿಸ್ತೇನೆ. ನಿಮಗೆ ತಾಕತ್ತಿದ್ರೆ ಕೊಡಿ, ನಿಮಗೆ ಸವಾಲಾಗ್ತಾ ಇದ್ದೇನೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಇವತ್ತು ಯಾರು ನಮ್ಮನ್ನು ರಕ್ಷಣೆ ಮಾಡಬೇಕು? ಯಾವ ಪೊಲೀಸ್ ಇಲಾಖೆ? ಅದೇ ಇಲಾಖೆ ಇಂಥ ಉಗ್ರಗಾಮಿಗಳ ಜೊತೆ, ರಾಜ್ಯ ದೇಶದ್ರೋಹಿಗಳ ಜೊತೆ ಕೈ ಜೋಡಿಸ್ತಾರೆ. ಒಬ್ಬ ಅಧಿಕಾರಿ ಈ ಮರ್ಡರ್ ಆಗುವ 1ನೇ ತಾರೀಕು ಈ ಊರನ್ನು ಬಿಟ್ಟು ಬೇರೆ ಕಡೆಗೆ ಹೋಗ್ತಾನೆ, ನಾನಿಲ್ಲಿರುವುದಿಲ್ಲ ಅಂತ ಹೇಳಿಕೊಂಡು ಹೋಗ್ತಾನೆ. ಯಾಕೆ? ಈತ ಇದರಲ್ಲಿ ಶಾಮೀಲಾಗಿದ್ದಾನೆ. ತನಿಖೆ ಮಾಡಿ ಯಾರು ಅಂತ ನಿಮಗೆ ಗೊತ್ತಾಗ್ತದೆ. ಇಡೀ ಪೊಲೀಸ್ ಇಲಾಖೆಯನ್ನು ನಾನು ಇವತ್ತು ದೂರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಇಡೀ ಪೊಲೀಸರನ್ನು ಹದ್ದು ಬಸ್ತಿನಲ್ಲಿ ಕೆಲಸ ಮಾಡ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿಯೂ 100ರಲ್ಲಿ 80 ಜನ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಸಿಬ್ಬಂದಿಗಳಿದ್ದಾರೆ. ಒಂದು 20 ಮಂದಿ ಇಂಥ ಜಿಹಾದಿಗಳ, ದೇಶದ್ರೋಹಿಗಳ ಜೊತೆ ಸೇರಿಕೊಂಡು ಅವರು ಸಹ ಸರ್ಕಾರದ ಸಂಬಳವನ್ನು ತಿಂದು ಶಾಮೀಲಾಗಿ ಕೆಲಸ ಮಾಡ್ತಾರೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಆ 20 ಮಂದಿ ಯಾರು ಅಂತ ನೀವು ಹುಡುಕಿ. ಪೊಲೀಸ್ ಇಲಾಖೆಯವರಿಗೆ ನಾನೊಂದು ಮಾತನ್ನು ಹೇಳ್ತಾ ಇದ್ದೇನೆ ನೋಡಿ. ಪೊಲೀಸ್ ಇಲಾಖೆ ವೈಫಲ್ಯದ ಬಗ್ಗೆ ಮಾತಾಡುವಾಗ 80% ಜನರಿಗೆ, ನಿಮಗೆ ಪೊಲೀಸರಿಗೆ ಬೇಜಾರಾಗಬಹುದು. ನೀವೇ ಹೇಳಿ ಯಾರು 20% ಜನ, ಅವರನ್ನು ತೋರಿಸಿಕೊಡಿ. ನಿಮ್ಮ ಎದೆಗಾರಿಕೆಯನ್ನು ಎತ್ತಿ ತೋರಿಸಿ ಅಂತ ಪೊಲೀಸ್ ಇಲಾಖೆಗೆ ಇವತ್ತು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗ್ಬೋದು, ನಮ್ಮ ಇಲಾಖೆಗೆ ಎಷ್ಟು ನಮಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಕೆಟ್ಟ ಹೆಸರು ತರುವುದು ನಿಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ಅದನ್ನು ಹೇಳಿ ನೀವು ನೇರವಾಗಿ ಇಂಥ ಇಂಥವರಿಗೆ ಮಾಡ್ತಾರೆ ಅಂತ ಹೇಳಿಕೊಂಡು. ನಮಗೆ ಗೊತ್ತಿದೆ, ದಕ್ಷ ಅಧಿಕಾರಿಗಳಿದ್ರು ಅವರನ್ನು ಕೆಲಸ ಮಾಡಲಿಕ್ಕೆ ಸರ್ಕಾರ ಬಿಡ್ತಾ ಇಲ್ಲ, ಅವರ ಕೈ ಕಟ್ಟಿ ಹಾಕಿದೆ. ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ. ಇವತ್ತು ನಮ್ಮ ನೆಟ್ಟಾರ್ನ ಪ್ರವೀಣ್ ನೆಟ್ಟಾರ್ನ ಮರ್ಡರ್ ಆಯಿತು. ಒಂದು ವೇಳೆ ನಾವು ಆ ಒಂದು ಕೇಸನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡದಿದ್ರೆ ಇವತ್ತು ಯಾರೂ ಅಪರಾಧಿಗಳು ಸಿಗ್ತಿರ್ಲಿಲ್ಲ. ಇವತ್ತು ಒಂದೊಂದು ಒಂದೊಂದು ಬೇರು ಬೇರು ಸಮೇತ ಅವನ ಪ್ರವೀಣ್ ನೆಟ್ಟಾರ್ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನು ಬೇರು ಸಮೇತ ಕಿತ್ತಾಕುವಂತ ಕೆಲಸವನ್ನು ರಾಷ್ಟ್ರೀಯ ತನಿಖಾ ದಳ ಮಾಡ್ತಾ ಇದೆ. ಅದಕ್ಕಾಗಿ ನಮಗೆ ಪೊಲೀಸ್ ಇಲಾಖೆ ಮತ್ತು ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ನಿಮಗೆ ಧೈರ್ಯ ಇದ್ರೆ ಈ ಸರ್ಕಾರ ಇದನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ. ನಿಜವಾದ ಅಪರಾಧಿಗಳು ಯಾರು, ಇದರ ಹಿಂದೆ ಯಾರು ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಇದರ ಯಾರು ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರೆ, ಇದನ್ನು ಎತ್ತಿ ತೋರಿಸುವಂತ ಕೆಲಸವನ್ನ ನಿಮಗೆ ಸರ್ಕಾರಕ್ಕೆ ಧೈರ್ಯ ಇದ್ದರೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಅಮಾಯಕ ಹುಡುಗನನ್ನ, ಆ ತಾಯಿಯನ್ನ ತಂದೆಯನ್ನು ನೋಡ್ತೇವೆ ನಾವು. ಪಾಪ ಏನೋ ಇಡ್ಲಿ ದೋಸೆ ಮಾರಿ ಜೀವನ ಮಾಡ್ತಾ ಇದ್ರು ಬಜ್ಪೆಯಲ್ಲಿ. ಆ ತಾಯಿ ಅಸೌಖ್ಯದಿಂದ ಇದ್ದಾರೆ. ಇವತ್ತು ನಮ್ಮ ಕೃಷ್ಣ ಮೆಂಡನ್ ಹೇಳಿದಾಗೆ ಅವರ ಮಾತ್ರ ಮಗ ಹೋದದಲ್ಲ, ನಮ್ಮೆಲ್ಲರ ನಮ್ಮ ಸಹೋದರ, ನಮ್ಮೆಲ್ಲರ ಆತ್ಮೀಯ ಮಿತ್ರ ಇವತ್ತು ಸುಹಾಸ್ ಶೆಟ್ಟಿ ಅವರನ್ನು ಸಾಕಬೇಕಾದಂಥ, ಸಲಹೆ ಬೇಕಾದಂಥ ಸಮಯದಲ್ಲಿ ಇವತ್ತು ಉಗ್ರಗಾಮಿಗಳು, ಭಯೋತ್ಪಾದಕರು ಅವರನ್ನ ಈ ಜಿಹಾದಿಗಳು ನಡು ರಸ್ತೆಯಲ್ಲಿ ಕೊಂದು ಹಾಕಿದ್ದಾರೆ. ನೀವು 4 ಜನವನ್ನು ಅರೆಸ್ಟ್ ಮಾಡ್ತೀರಿ, 8 ಜನರನ್ನು ಅರೆಸ್ಟ್ ಮಾಡ್ತೀರಿ. ನೀವು ನೋಡಿ, ಆ ವಿಡಿಯೋ ತೆಗೆದು ನೋಡಿ. ನಿನ್ನೆ ಪೆಟ್ರೋಲ್ ಪಂಪಿನ ಬಂದಂತ CCTV footage ಅಲ್ಲಿ ನೀವು ನೋಡಿ ಯಾವ ರೀತಿ ಪ್ಲಾನ್ ಮಾಡಿ ಕೊಂದಿದ್ದಾರೆ, ಯಾವೆಲ್ಲ ಇದಕ್ಕೆ ಇನ್ವಾಲ್ವ್ ಆಗಿರ್ಬೇಕು ನಾವು ನೋಡಿ. 25ರಿಂದ 30 ಜನ ಸರ್ಕಲ್ ಆಗ್ತಾರೆ, ಗಾಡಿಯಿಂದ ಹೊಡೆಸ್ತಾರೆ, ಆಚೆಯಿಂದ ಬೀಳಿಸ್ತಾರೆ, ನಡುವಿನಲ್ಲಿ 4 ಜನ ಕಡೀತಾರೆ, 25-30 ಜನ ಅವರಿಗೆ ರಕ್ಷಣೆಯನ್ನು ಕೊಡ್ತಾರೆ. ಇದನ್ನು ನೀವು ನೋಡಿ, ನೀವು CCTV footage ಅಲ್ಲಿ ನೋಡಿ. ನೀವು ಹೇಳ್ತೀರಿ ನಿಮಗೆ ಅದರ CCTV footage ಇಲ್ಲ, ಇವತ್ತು ನಾವು ಕೊಡ್ತೇವೆ ನಿಮಗೆ, ಅದನ್ನು ತೆಗೆದು ನೋಡಿ. ಇವತ್ತು ಬುರ್ಕಾಧಾರಿಗಳು ಅವರು ಹೆಣ್ಣು ಮಕ್ಕಳ ಗಂಡು ಮಕ್ಕಳ ನಮಗೆ ಗೊತ್ತಿಲ್ಲ. ಮೆಂಡನ್ರವರೇ, ನೀವು ಹೆಣ್ಣು ಮಕ್ಕಳು ಅಂತ ಹೇಳಿದ್ರಿ, ಅವರು ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಬುರ್ಕಾ ಹಾಕಿದ ಮೇಲೆ ನಮಗೆ ಗುರ್ತ ಸಿಕ್ಕೋದಿಲ್ಲ. ಆದ್ರೆ ಬುರ್ಕಾ ಹಾಕೋದು ಹೆಣ್ಣು ಮಕ್ಕಳು ಮಾತ್ರ ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ದರಿಂದ ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ, ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ. ಆ ಒಂದು ಫ್ಲಾಟ್ ಏನಿದೆ, ವಸತಿ ಸಮುಚ್ಚಯ ಅಲ್ಲಿ ಏನಿದೆ, ಆ ಫ್ಲಾಟ್ ಅಲ್ಲಿ ಇರುವವರು ಯಾರು ಅಂತ ಕೇಳಿದ್ರೆ ಪ್ರತಿಯೊಂದು ಏನು ಕೊಲೆಗಳಾದ ಸಂದರ್ಭದಲ್ಲಿ, ಪ್ರತಿಯೊಂದು ಮರ್ಡರ್ ಆದ ಸಂದರ್ಭದಲ್ಲಿ, ನಾನಿವತ್ತು ಕಳುವಾರಿನ ನಿವಾಸಿ ಪ್ರಕಾಶ್ ಕೋಟ್ಯಾನ್ ಇವನ ಮೇಲೆ ಹತ್ಯೆ ಆಯಿತು. ಹಾಗೇನೆ ಬಜ್ಪೆಯಲ್ಲಿ ಕಾರ್ತಿಕ್ ಶೆಟ್ಟಿಯ ಮೇಲೆ ಕಾರ್ತಿಕ್ ಶೆಟ್ಟಿ ಹತ್ಯೆ ಆಯಿತು. ಪೆರ್ಮುದೆಯಲ್ಲಿ ಜಯ ಕೋಟ್ಯಾನ್ ಹತ್ಯೆಯ ಯತ್ನ ಆಯಿತು. ಆದ ನಂತರ ಪ್ರಶಾಂತ್ ಪೂಜಾರಿ ಮೂಡುಬಿದ್ರೆಯಲ್ಲಿ ಹತ್ಯೆ ಆಯಿತು. ಅಂಡೇಲಿನ ನಿವಾಸಿ ಧರ್ಮಿ ಅವನ ಹತ್ಯಾ ಪ್ರಯತ್ನ ನಡೆಯಿತು. ಈಗ ಸುಹಾಸ್ ಶೆಟ್ಟಿಯ ಕೊಲೆ ಆಗ್ತದೆ. ಈ ಎಲ್ಲ ಕೊಲೆಗಡುಕರಿರುವುದು ಎಲ್ಲಿ ಅಂತ ಕೇಳಿದ್ರೆ ಇದೇ ವಸತಿ ಸಮುಚ್ಚಯದಲ್ಲಿ. ಹೋಗಿ ರೈಡ್ ಮಾಡಿ, ಅಲ್ಲಿ ಯಾರಿದ್ದಾರೆ ನೋಡಿ. ಪ್ರತಿಯೊಬ್ಬ ಕೊಲೆಗಾರ ಫ್ಲಾಟ್ ಅಲ್ಲಿ ಇದ್ದಾನೆ. ನಿಮಗೆ ದಂಬಿದ್ರೆ ಹೋಗಿ ಅವರನ್ನು ಬಂಧಿಸಿ ವಿಚಾರಣೆ ಮಾಡಿ, ವಿಚಾರಣೆ ಮಾಡಿ. ಮೊನ್ನೆ ಅದೇ ಫ್ಲಾಟಿಗೆ ಸರ್ವೆಗೆ ಹೋಗ್ತಾರೆ. ಸರ್ವೆಯನ್ನು ಕರ್ನಾಟಕ ಸರ್ಕಾರ ತಂದಿದೆ, ಸರ್ವೆ ಮಾಡಬೇಕು ಅಂತ ಹೇಳಿಕೊಂಡು ಸರ್ವೆಗೆ ಹೋದಾಗ ಒಬ್ಬನೇ ಒಬ್ಬನ ಹತ್ರ ಏನು ಆಧಾರ್ ಕಾರ್ಡ್ ಇಲ್ಲ, ಒಬ್ಬನೇ ಒಬ್ಬನ ಹತ್ರ ಯಾವುದೇ ಅಡ್ರೆಸ್ ಇಲ್ಲ. ಪ್ರತಿಯೊಬ್ಬರನ್ನು ವಾಪಸ್ ಕಳಿಸ್ತಾರೆ ಸರ್ವೆಗೆ ಹೋದವರನ್ನ. ನೀವು ಯಾರು, ನಿಮ್ಮ ಹತ್ರ ID ಉಂಟಾ, ಅದು ಉಂಟಾ ಅಂತ ಹೇಳಿ ಅವರನ್ನೇ ವಾಪಸ್ ಕಳಿಸ್ತಾರೆ. ನಿಮಗೆ ನಾಚಿಕೆ ಹಾಕಬೇಕು ನಿಮ್ಮ ಜನ್ಮಕ್ಕೆ. ಅವರು ವಾಪಸ್ ನಿಮ್ಮನ್ನೇ ಕಳಿಸ್ತಾರೆ. ಯಾರು ಸರ್ವೆಗೆ ಹೋಗಿದ್ದಾರೆ ಅವರನ್ನ ನಾಳೆ ಅವರನ್ನು ಕಳಿಸ್ತಾರೆ, ನಾಳೆ ಪೊಲೀಸರನ್ನು ಕಳಿಸ್ತಾರೆ, ನಾಳೆ ಉಳಿದವರನ್ನು ವಾಪಸ್ ಕಳಿಸ್ತಾರೆ. ನಾಳೆ ಇವತ್ತು ಸುಹಾಸ್ ಶೆಟ್ಟಿಗೆ ಆಗಿದೆ, ನಾಳೆ ಇನ್ನೊಬ್ಬನಿಗೆ ಆಗ್ತದೆ, ನಾಡುದು ಪೊಲೀಸರನ್ನು ಅವರು ಬಿಡುವುದಿಲ್ಲ. ನೆನಪಿಡಿ, DJ ಹಳ್ಳಿ KJ ಹಳ್ಳಿಯಲ್ಲಿ ಪೊಲೀಸರಿಗೆ ಹೊಡೆದ್ರು, ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹೊಡೆದ್ರು. ಇವತ್ತು ನಾಳೆ ನಮ್ಮ ಬಾಗಿಲಿಗೆ ಬರ್ತದೆ, ನೆನಪಿಡಿ. ಈ ಭಾಗದ ಪೊಲೀಸ್, dakshinakannada ಪೊಲೀಸ್ ಇಲಾಖೆ ನೆನಪಿಡಿ. ಈ ಜಿಲ್ಲೆಯ ಪೊಲೀಸ್ ಕಮಿಷನರ್ಗೆ ನಿಜವಾಗಿ ನೈತಿಕತೆ ಇದ್ರೆ, ಧೈರ್ಯ ಇದ್ರೆ, ನಿಜವಾಗಿ ನೀವೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆದ್ರೆ ಇದನ್ನ NIಗೆ ಕೊಡ್ಲಿಕ್ಕೆ ಶಿಫಾರಸ್ ಮಾಡಿ. ನಾವಿದರಲ್ಲಿ ಫೈಲ್ ಆಗಿದ್ದೇವೆ ಅಂತ ಹೇಳಿ, ಸರ್ಕಾರಕ್ಕೆ ನಾವು ಫೇಲ್ ಆಗಿದ್ದೇವೆ ಕೊಡಿ ಅಂತ ಹೇಳಿ, ಗರ್ವದಿಂದ ಹೇಳಿ, ಆಗ ನಿಮ್ಮನ್ನು ನಾವು ಅಭಿನಂದಿಸ್ತೇವೆ. ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕ್ಷೇತ್ರದಲ್ಲಿ ಮುಡುಕಿ ಮೂಡಿಬಿದ್ರೆ ಕ್ಷೇತ್ರದ ಬಜ್ಪೆಯ ಕಿನ್ನಿ ಪದವಲ್ಲಿ ಆದಂತ ಈ ಒಂದು ಕೊಲೆ ಬಹುಶಃ ಇಷ್ಟು ಜನಸಂಖ್ಯೆ ಸೇರಿಕೊಂಡು ಎಲ್ಲರ ಸಹಕಾರದಿಂದ ಸಂಘಟನೆ, ಬೇರೆ ಬೇರೆ ಸಂಘಟನೆಯವರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಯೊಬ್ಬರು ಇವತ್ತು ಬಂದು ಇದಕ್ಕೆ ಒಂದು ಧೈರ್ಯ ತುಂಬುವಂತಹ ಕೆಲಸವನ್ನು ನೀವು ಮಾಡಿದ್ದೀರಿ. ಖಂಡಿತವಾಗಿ ಅವರ ತಂದೆ ತಾಯಿಗಳಿಗೆ, ಅವರ ಕುಟುಂಬಕ್ಕೆ ಭರವಸೆಯನ್ನು ಕೊಡ್ತೇವೆ. ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಒಟ್ಟಿಗೆ ನಾವಿದ್ದೇವೆ. ದಯವಿಟ್ಟು ನೀವು ದುಃಖವನ್ನು ಬಿಡಿ. ನಿಮಗೆ ಒಬ್ಬ ಮಗ ಕಳ್ಕೊಂಡೆ ಸಾವಿರಾರು ಮಕ್ಕಳು ನಿಮ್ಮ ಒಟ್ಟಿಗೆ ಇದ್ದಾರೆ ಎಂಬ ಭರವಸೆಯನ್ನು ಕೊಡುತ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ ಜೈ ಹಿಂದ್.